ಶುದ್ಧವಾದ ಫಿಲ್ಟರ್ ಕಾಫಿ ಕುಡಿಬೇಕು ಅನ್ನೋದು ಬೆಂಗಳೂರಿನವರಿಗೆ ಗೊತ್ತಿಲ್ಲದೆ ಇರಬೇಕಿದ್ದಾಗ ಬೆಂಗಳೂರಿನಲ್ಲಿ ಮೊಟ್ಟ ಮೊದಲೇ ಬಾರಿಗೆ ಒಂದು ಕಾಫಿ ಕ್ಯೂರಿಂಗ್ ಕಂಪ್ನಿ ಶುರು ಮಾಡಿದವರ ಹೆಸರೇ ಸಾಕಮ್ಮ ಸಾಕಮ್ಮ ಕ್ಯೂರಿಂಗ್ ವರ್ಕ್ಸ್ ಅಂತ ಶುರು ಮಾಡಿದ್ರು ಆ ಹದಿನಾರು ವರ್ಷದ ಹುಡಿಯನ್ನು ತಗೊಂಡೋಗಿ ಆ ಅವರೊಂದು ಅವತ್ತು ಆಗಿನ ಕಾಲದಲ್ಲಿ ಒಂದು ನಲವತ್ತು ನಲವತ್ತೈದು ವರ್ಷ ಆಗಿದ್ದಂಥ ವಯಸ್ಸಾಗಿರೋರಿಗೆ ಮದುವೆ ಮಾಡಿಕೊಡ್ತಾರೆ ದುರಾದೃಷ್ಟ ವರ್ಷ ಆಗ್ತೇನೆಂದರೆ ಆ ಮದುವೆ ಆದ ಇನ್ನೂ ಆಕೆಗೆ ಮದುವೆ ಅಂದರೆ ಏನು ಯಾವ ರೀತಿ ಸಂಸಾರ ಅನ್ನೋದಂತ ಗೊತ್ತಾಗುವಷ್ಟೊಳಗೆ ಒಂದು ಒಂದು ಎರಡು ವರ್ಷದೊಳಗೇನೆ ಅವರ ಯಜಮಾನರು ಹೋಗ್ಬಿಡ್ತಾರೆ ಹಾಗಾಗಿ ಬಾಲ ವಿಧುವೆ ಆಗ್ತಾರೆ ಅವರ ಕಾಫಿಗೆ ಎಷ್ಟು ಜನ ಯಾರ್ಯಾರಪ್ಪ ಅಂತ ಹೇಳಿದ್ರೆ ಡಿ ವಿ ಜಿ ಅವರು ಮಾಸ್ತಿ ವೆಂಕಟೇಶ ಅಯ್ಯಂಗಾರರು ಅಂತ ದೊಡ್ಡ ದೊಡ್ಡ ದಿಗ್ಗಜರುಗಳೇ ಅವರ ಕಾಫಿಗೆ ತುಂಬಾ ಖುಷಿ ಆಗ್ಬಿಟ್ಟು ಏನು ಮಾಡ್ತಿರ್ತಾರೆ ಅಂತ ಹೇಳಿದ್ರೆ ಅವ್ರು ತಮ್ಮ ಪುಸ್ತಕಗಳಲ್ಲೂ ಅವರು ತಮ್ಮ ಲೇಖನಗಳಲ್ಲೂ ಬರ್ಕೊಂಡು ಹೋಗ್ತಾರಂತೆ ಪುಡಿ ಮಿಷಿನ್ ಮಾಡುವಂಥದ್ದು ಮಿಷಿನ್ಗಳು ಅಲ್ಲಿಂದ ಯಂತ್ರೋಪಕರಣಕ್ಕೆ ತರಿಸಿತ್ತಾರಲ್ಲ ಅದೇ ಇಂಗ್ಲೆಂಡ್ಗೆ ಹಡಗಿನಲ್ಲಿ ಇಲ್ಲಿಂದ ಕಾಫಿ ಪಡಿ ಕಳಿಸ್ತಾ ಇರ್ತಾಳೆ ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ಕಾಫಿಲಿ ಭಾರತದಲ್ಲಿ ಬೆಳೆಯುವಂಥ ಅರೇಬಿಕಾ ಅಂತ ಒಂದು ಕಾಫಿ ಬರೆಯುತ್ತೆ ಆ ಅರೇಬಿಕಾ ಕಾಫಿಗೆ ತುಂಬ ಎಲ್ಲ ಕಡೆಯೂ ಬೇಡಿಕೆ ಜಾಸ್ತಿ ಹಾಗಾಗಿ ಇಲ್ಲಿಂದ ಹೋಗುತ್ತೆ ಅದನ್ನು ಬೆಳೆಯೋದು ನಮ್ಮಲ್ಲಿ ಚಿಕ್ಕಮಗಳೂರು ಬೆಳೀತಾರೆ ಹಾಸನದಲ್ಲಿ ಬೆಳೀತಾರೆ ಹಾಸನದಲ್ಲಿ ಸಕಲೇಶ್ವರ ಬರುತ್ತೆ ಕೊಡಗುಲು ಬೆಳೀತಾರೆ ಈ ಬೆಲ್ಟಲ್ಲಿ ಬೆಳೀತಾರೆ ಆದರೆ ಅಷ್ಟೆಲ್ಲ ಕಾಫಿಗಳು ಸುಮಾರು ನೂರಾರು ವರ್ಷಗಳಿಂದ ಬೆಳೀತಾ ಇದ್ರು ಬೆಂಗಳೂರಿಗೆ ಒಂದು ಕಾಫಿ ಕ್ಯೂರಿಂಗೇ ಇರಲಿಲ್ವಂತೆ ಬೆಂಗಳೂರಿಗೆ ಕಾಫಿಗೆ ಗೊತ್ತಾಗಿರಲಿಲ್ಲ ಕಾಫಿ ಪುಡಿ ಬರಬೇಕಿದ್ರೆ ಬೆಂಗಳೂರು ಬರಬೇಕಿದ್ರೆ ಚಿಕ್ಕಮಗಳೂರಿಂದಾನೇ ಬರಬೇಕಾಗಿತ್ತು ಅಥವಾ ಇದರಿಂದಲೇ ಬರಬೇಕಾಗಿತ್ತು ಇನ್ನು ಕೊಡಗನಿಂದಲೇ ಬರಬೇಕಾಗಿತ್ತು ಅಥವಾ ಸಕಲೇಶ್ಪುರ ಹಾಸನ ಕಡೆಯಿಂದಲೇ ಬರಬೇಕಾಗಿತ್ತು ಯಾವತ್ತೋ ಅದನ್ನು ಹುರಿದು ಪುಡಿ ಮಾಡಿ ಅದಕ್ಕೆ ಪ್ಯಾಕೆಟ್ ಮಾಡಿ ಇವತ್ತಿನ ಥರ ಬೆಳಗ್ಗೆ ಮಾಡಿದ್ರೆ ಸಂಜೆ ಬರುವಂಥದ್ದು ಬಸ್ಗಳಲ್ಲ ವ್ಯವಸ್ಥೆ ಇರಲಿಲ್ಲ ಯಾವಾಗಲೂ ಬರ್ತಿತ್ತು ಅಂದರೆ ಶುದ್ಧವಾದ ಫಿಲ್ಟರ್ ಕಾಫಿ ಕುಡಿಬೇಕು ಅನ್ನೋದು ಬೆಂಗಳೂರಿನವರಿಗೆ ಗೊತ್ತಿಲ್ಲದೆ ಇರಬೇಕಿದ್ದಾಗ ಬೆಂಗಳೂರಿನಲ್ಲಿ ಕಾಫಿ ಕ್ಯೂರಿಂಗ್ ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿಯಲ್ಲಿ ಮೊಟ್ಟ ಮೊದಲೇ ಬಾರಿಗೆ ಒಂದು ಕಾಫಿ ಕ್ಯೂರಿಂಗ್ ಕಂಪ್ನಿ ಶುರು ಮಾಡಿದವರ ಹೆಸರೇ ಸಾಕಮ್ಮ ಸಾಕಮ್ಮ ಕ್ಯೂರಿಂಗ್ ವರ್ಕ್ಸ್ ಅಂತ ಶುರು ಮಾಡಿದ್ರು ಆಕೆಯ ಬಗ್ಗೆ ಏನೊಂದು ಹೇಳ್ತೀನಿ ಆಕೆದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಭಾರತದ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕರ್ನಾಟಕದ ಕೀರ್ತಿನ ಹೇಗೆ ಎತ್ಕೊಂಡು ಹೋದ್ರು ಅಂತ ಹೇಳ್ತೀನಿ ಆಕೆ ಏನಂತ ಹೇಳಿದ್ರೆ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಅವರು ಇಲ್ಲಿ ತುಮಕೂರು ಜಿಲ್ಲೆಯ ಅಂತ ಒಂದು ಗ್ರಾಮದಲ್ಲಿ ನೇಕಾರರು ವಂಶ ಅವರು ಅಲ್ಲಿ ಮಾಡ್ತಾರೆ ನಿಮ್ಗೆ ಗೊತ್ತಿರಬೇಕು ನೇಕಾರರು ಅಂತ ಹೇಳಿದ್ರು ತುಂಬ ಬಡವರು ಇರ್ತಾರೆ ಅವರು ಯಾರೋ ಅವರು ತಂದು ಕೊಡ್ತಾರೆ ಸೊ ಅದನ್ನು ಕೂಲಿ ಕೆಲಸ ನೇಕಾರ ನೇಕಾರಿರ್ತಾರೆ ಆದರೆ ಚಿಕ್ಕ ಹುಡುಗಿ ತುಂಬ ಬುದ್ಧಿವಂತಾಗಿರ್ತಾರೆ ಅಷ್ಟೇ ನೇಕಾರದಲ್ಲಿ ಏನೂ ಆಗ್ತಿರಲ್ಲ ಅಲ್ಲಿ ಆಗಿಲ್ಲ ಅಂತ ಹೇಳಿದ್ರೆ ಸಹಜವಾಗಿ ಏನಂದರೆ ಪಟ್ಟಣ ಬಿಟ್ಟು ಏನೋ ಕೆಟ್ಟು ಪಟ್ಟಣ ಸೇರು ಅಂತ ಹೇಳಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ನಗರಕ್ಕೆ ಎಲ್ಲ ಅನ್ನೋ ಊರಿಂದ ಇಲ್ಲಿಗೆ ಬರ್ತಾರೆ ವಲಸೆ ಬರ್ತಾರೆ ಬೆಂಗಳೂರಿಗೆ ಬಂದಾಗ ಇದೇ ಬೆಂಗಳೂರು ಸುತ್ತಮುತ್ತಲೇ ಇರ್ತಾರೆ ಸುತ್ತಮುತ್ತಲೇ ಇರಬೇಕಿದ್ರೆ ಅವ್ರು ಅಂದ್ಕೊಳ್ತಾರೆ ಬರೀ ನನ್ನ ವಯಸ್ಸಿಗೆ ಸಾಕಾಯಿತು ಇದು ನೇಕಾರದೆಲ್ಲನು ಸೊ ಹಾಗಾಗಿ ನನ್ನ ಮಗಳಾದರೂ ಸ್ವಲ್ಪ ಓದಿ ಅಂದರೆ ಸಾವಿರದ ಎಂಟು ವಯಸ್ಸಲ್ಲಿ ಮಕ್ಕಳು ಹೆಣ್ಣು ಮಕ್ಕಳಿಗೆ ಓದಿಸ್ತಾನೆ ಇರಲಿಲ್ಲ ಆ ಓದಿಸ್ತಾನೆ ಇಲ್ಲದೇ ಇರ್ಬೇಕು ಸಮಯದಂತಲ್ಲಿ ಆದರೂ ಆದ್ರೂ ಆಗ್ಲಿ ಮಗಳು ತುಂಬ ಚುರುಕಾಗಿರ್ಲಿಲ್ಲ ಅಂತ ಹೇಳಿದ್ರೆ ಶಾಲೆಗೆ ಅಂತ ಹೇಳಿದ್ರೆ ಶಾಲೆಗೆ ಹಾಕ್ಬೇಕಿದ್ರೆಲ್ಲ ಹೇಳ್ತಾರಂತೆ ಅಯ್ಯೋ ಏನು ಹೆಣ್ಮಕ್ಳಿಗೆ ಎಷ್ಟೇ ಹೆಣ್ಣು ನೀನು ಏನೇ ಶಾಲೆಗೆ ಏನು ಓದು ದೊಡ್ಡಾದ್ರೂ ಕಡೆಗೆ ಮುಸ್ರೆ ತೊಡೆಯೋದಂತೂ ನಿನಗೆ ಆಗೋದಿಲ್ಲ ನೀನು ಮುಸ್ಲೇತರಿಯಾ ಯಾಕೆ ಓದಿಸಬೇಕು ಅಂತ ಹೇಳ್ತಾರಂತೆ ಏನೇ ಆಗಲಿ ಛಲ ಬಿಡದೆ ಇರಲಿ ಅಂತೇಳಿ ಆಕೆ ಓದಕ್ಕೆ ಶುರು ಮಾಡ್ತಾಳೆ ಓದೋಕೆ ಶುರು ಮಾಡಿದಾಗ ನಮಗೆ ಗೊತ್ತಿರಲಿ ಸಾವಿರದ ಎಂಟುನೂರ ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಹದಿನಾರು ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಹದಿನೈದು ಹದಿನಾರು ವರ್ಷ ಆದಾಗ ಇಡೀ ಮೈಸೂರು ಸಂಸ್ಥಾನ ಇತ್ತು ಮೈಸೂರು ಸಂಸ್ಥಾನದಲ್ಲಿ ಎಸ್ ಎಸ್ ಎಲ್ ಸಿ ಅಂದರೆ ಅವಾಗ ಮೆಟ್ರಿಕ್ಯುಲೇಷನ್ ಅಂತ ಕರಿತಿದ್ರು ಮೆಟ್ರಿಕ್ಯುಲೇಷನ್ ಪಾಸ್ ಆದ ಹೆಣ್ಣು ಮಕ್ಕಳಲ್ಲಿ ಸಾಕಮ್ಮ ಸಹ ಒಬ್ಬರಾಗಿರ್ತಾರೆ ಅಂದರೆ ಹೆಣ್ಣು ಮಕ್ಕಳಿಗೆ ವಿದ್ಯೆನೇ ಕೊಡಲ್ಲ ಅನ್ನೋ ಜಾಗದಲ್ಲಿ ಕೊಡೋದಂಥ ವಿದ್ಯೆಯೇ ಕೊಡೋದಲ್ಲೇ ಗಂಡು ಮಕ್ಕಳೇ ಪ್ರಾಧಾನ್ಯತವಾದ ಜಾಗದಲ್ಲಿ ಆ ಗಂಡು ಮಕ್ಕಳನ್ನು ಮೆಟ್ಟಿ ನಿಂತು ಆಕೆ ಪಾಸಾಗಿರ್ತಾಳೆ ಅದೇ ಒಂದು ದೊಡ್ಡ ಸಂಭ್ರಮ ಆತ ಸಂಭ್ರಮ ಪಡೋದು ಇಡೀ ಊರೇ ಸಂಭ್ರಮ ಪಡ್ತಾ ಇರುತ್ತೆ ಹಾಗೆ ಮಾಡ್ತಕ್ಕಿದ್ರೆ ಯಾರೋ ಅವಳ ಗೆಳತಿಯ ಮನೆಯಲ್ಲಿ ಒಂದು ಸತಿ ಒಂದು ಯಾವುದೋ ಒಂದು ಏನೋ ಹಬ್ಬ ಇರುತ್ತೆ ಆ ಹಬ್ಬಕ್ಕೆ ನಮ್ಮಲ್ಲಿ ಅಂದರೆ ಹಬ್ಬ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳಲ್ಲಿ ಓಡಾಡಬೇಕಲ್ಲ ಅಂದರೆ ಹಿಂದೆ ಹೋಗಿ ಅರ್ಶಾಕು ಮುಖ ಹೋಗ್ತಾರೆ ಅಲ್ಲಿಗೆ ಹೋಗಿ ಆರ್ತಿಗೆ ಹೋಗ್ತಾರೆ ಈ ಥರ ಹೋಗಬೇಕಿದ್ರೆ ಅವರೊಂದು ಅದೊಂದು ಒಳ್ಳೆಯ ಸಾಹಕಾರರ ಮನೆ ಅಲ್ಲಿ ಹೋಗ್ತಾ ಇರಬೇಕಿದ್ರೆ ಇವಳಿಗೆ ಚು ಚುರುಕಾಗಿ ಚಕಚಕ ಚಕ ಓಡಾಡ್ತಾ ಇರಬೇಕಿದ್ರೆ ಅಲ್ಲಿ ಆಗಿನ ಕಾಲಕ್ಕೆ ಕೊಡಗಿನಲ್ಲಿದ್ದಂಥ ದೊಡ್ಡ ಕಾಫಿ ಪ್ಲಾಂಟ್ರವರು ಅವರ ಹೆಸರು ಶ್ರೀಮಂತರವ್ರ ಹೆಸರು ಅತಿ ದೊಡ್ಡ ಕಾಫಿ ಪ್ಲಾಂಟ್ರ ಹೆಸರು ದೊಡ್ಡ ಮನೆ ಚಿಕ್ಕಬಸಪ್ಪನವರು ಅಂತ ಅವ್ರು ಬಂದಿರ್ತಾರಂತೆ ಅವ್ರು ಬಂದು ನೋಡ್ತಾರೆ ನೋಡಿದಾಗ ಇಲ್ಲಿ ನೋಡಿ ತುಂಬ ಚುರುಕಾಗಿದ್ದರು ಹುಡುಗಿ ಅಂತ ಅಂತೇಳಿ ಯಾರು ಇವಳಂತ ಕೇಳಿದಾಗ ಇಲ್ಲ ಇವಳು ನನ್ನ ಮಗಳ ಸ್ನೇಹಿತೆ ಅಂತ ಸಾಕಮ್ಮ ಅಂತ ಹೇಳಿದಾಗ ಏನು ವಯಸ್ಸು ಅಂತ ಹೇಳಿದ್ರೆ ಹದಿನಾರು ಹದಿನೇಳು ವರ್ಷ ಅಂತ ಹೇಳ್ತಾರೆ ಆಗಾಗಲೇ ಈ ಚಿಕ್ಕ ಇವರಿಗೆ ಏನೋ ಚಿಕ್ಕಬಸಪ್ಪನವರಿಗೆ ಎರಡು ಮದುವೆ ಆಗಿರುತ್ತೆ ಎರಡು ಆಗಿ ಅವರಿಗೆ ಮಕ್ಳು ಇರೋದಿಲ್ಲ ಸೊ ಹಾಗಾಗಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ನನಗೆ ನಾನು ಅವಳನ್ನ ಮದುವೆ ಮಾಡ್ಕೋಬೇಕು ಅಂತ ಹೇಳ್ತಾರೆ ಆದರೆ ಮನೆಯಲ್ಲಿ ಒಪ್ಪಲ್ಲ ಅಂದರೆ ಇವ್ಳಿಗೆ ಹತ್ತು ಅವ್ರಿಗೂ ಸುಮಾರು ವಯಸ್ಸು ತರ ಇರುತ್ತೆ ಆಗಲೇ ಎರಡು ಮದುವೆ ಆಗಿರುತ್ತೆ ಇವಳಿ ಹದಿನಾರು ವರ್ಷದ ಹುಡುಗಿ ಅಂತ ಹೇಳಿದ್ರೆ ಆದ್ರೂ ಮನೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರೋದಿಲ್ಲ ಬೇರೆ ಮಕ್ಕಳು ಇರ್ತಾರೆ ಹಾಗಾಗಿ ಒಂದು ಸತಿ ಸಾಹುಕಾರರೇ ಕೊಟ್ಬಿಟ್ಟರೆ ನನ್ನ ಮಗಳ ಸಾಹುಕಾರ ಆಗ್ತಾರೆ ಮಗಳು ಸಾವುಕಾರ ಆದರೆ ನಮ್ಮ ಮನೆಯ ಆರ್ಥಿಕ ಸ್ಥಿತಿ ಮನೆಗೆ ನೋಡ್ತಿರಲ್ಲ ಅಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಆದರೂ ಆಗಲಿ ಅಂದ್ಬಿಟ್ಟು ಆ ಹದಿನಾರು ವರ್ಷದನ್ನು ಹುಡಿಯನ್ನು ತೊಗೊಂಡೋಗಿ ಅವರೊಂದು ಅವತ್ತು ಆಗಿನ ಕಾಲದಲ್ಲಿ ಒಂದು ನಲವತ್ತು ನಲವತ್ತೈದು ವರ್ಷ ಆಗಿದ್ದಂಥ ವಯಸ್ಸಾಗಿರೋರಿಗೆ ಮದುವೆ ಮಾಡಿಕೊಡ್ತಾರೆ ಸೊ ಮದುವೆ ಮಾಡಿಕೊಟ್ರೆ ಅದು ಏನಂದರೆ ದುರಾದೃಷ್ಟ ವರ್ಷ ಆಗ್ತೇನೆಂದರೆ ಆ ಮದುವೆ ಆದ ಇನ್ನೂ ಆಕೆಗೆ ಮದುವೆ ಅಂದರೆ ಏನು ಯಾವ ರೀತಿ ಸಂಸಾರ ಅನ್ನೋದಂತ ಗೊತ್ತಾಗೋಷ್ಲೊಳಗೆ ಒಂದು ಒಂದು ಎರಡು ವರ್ಷದೊಳಗೇ ಅವರ ಯಜಮಾನರು ಹೋಗ್ಬಿಡ್ತಾರೆ ಹಾಗಾಗಿ ಬಾಲ ವಿಧುವೆ ಆಗ್ತಾರೆ ಹಾಗೆ ನೋಡ್ತಾ ನೋಡ್ತಾನೆ ಅವರ ಇಬ್ಬರು ಏನು ಅವರು ಇವರು ಇರ್ತಾರಲ್ಲ ಸವತಿಯರು ಅಂತ ಹೇಳ್ತಾರಲ್ಲ ಅಂದರೆ ಅವರ ಯಜಮಾನರ ಮೊದಲನೆಯರನ್ನೇ ಹೆಂಡತಿ ಅವರೂ ಸಹ ಹೋಗ್ಬಿಡ್ತಾರೆ ಆಗ ಇಡೀ ಅವ್ರದ್ದೆಲ್ಲ ನೂರಾರು ಎಕರೆ ಕೊಡಗಿನಲ್ಲಿ ಅವರು ನೂರಾರು ಎಕರೆ ಸೋಮವಾರ ಪೇಟೆಯಲ್ಲಿ ಅವರು ನೂರಾರು ಎಕರೆ ಅವ್ರದ್ದು ಕಾಫಿ ಪ್ಲಾಂಟೇಷನ್ ಇರುತ್ತೆ ಅದರ ಆಸ್ತಿ ಎಲ್ಲಾನು ಇಳಿಕೈಗೆ ಬರುತ್ತೆ ಅದನ್ನು ನೋಡ್ಕೊಳ್ಬೇಕು ಅಂತ ಈಕೆ ಆಗಲೇ ನಾನು ಒಳ್ಳೆ ಬುದ್ಧಿವಂತೆ ಹುಡುಗಿ ಚುರುಕಾಗಿರೋ ಹುಡುಗಿ ಹಾಗಾಗಿ ಏನು ಮಾಡ್ತಾಳೆ ಅಂದರೆ ಬರೀ ಅವ ಸಾಂಪ್ರದಾಯಿಕವಾಗಿ ಏನು ಕಾಫಿ ಬೆಳೀತಾ ಇದ್ರಲ್ಲ ಅಷ್ಟೇ ಬೆಳೆದ್ರೆ ಸಾಲದು ಅಂದ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಆಧುನಿಕತೆ ಅವತ್ತಿನ ದಿವಸಕ್ಕೆ ಏನಿತ್ತರ ಅದಕ್ಕೆ ಆಧುನಿಕತೆ ಟಚ್ ಕೊಡ್ತಾಳೆ ಟಚ್ ಕೊಟ್ಟಾಗ ಏನಾಗುತ್ತೆ ಅಂತ ಹೇಳಿದ್ರೆ ಯಾವ ರೀತಿ ಪರಾಗಸ್ಪರ್ಶ ಅದು ಇದೆಲ್ಲ ಮಾಡೋದಲ್ಲ ನೋಡಿ ಎಲ್ಲೊಂದು ಸ್ವಲ್ಪ ಔಷಧಿಗಳಲ್ಲ ಹಾಕಿ ಎಲ್ಲ ಮಾಡಿದ ಮೇಲೆ ಆಗುತ್ತೆ ಅಂದರೆ ಕಾಫಿ ಇಳುವರಿ ಜಾಸ್ತಿ ಆಗುತ್ತೆ ಕಾಫಿ ಇಳುವರಿ ಜಾಸ್ತಿ ಆದಾಗ ಏನಾಗುತ್ತೆ ಅಂದರೆ ಅಲ್ಲಿಯ ಸ್ಥಳೀಯಕ್ಕೆ ಅವರು ಸ್ಥಳೀಯರು ಎಷ್ಟು ತಗೊಂಡಿದ್ರೆ ಅವ್ರದ್ದೊಂದು ಇರುತ್ತೆ ಲಿಮಿಟೇಷನ್ಸ್ ಇರುತ್ತೆ ಅಂದರೆ ಇಷ್ಟು ಕಾಫಿ ಬರುತ್ತೆ ಇಷ್ಟು ಬರೋದನ್ನು ಮಾರ್ಬೋದು ಅಂತ ಅದಕ್ಕಿಂತ ಜಾಸ್ತಿ ಬಂದಾಗ ಏನು ಮಾಡಬೇಕು ಅಂತ ಗೊತ್ತಾಗ್ದೇ ಇರಬೇಕಿದ್ರೆ ಯಾವಾಗಲ್ಲ ಜಾಸ್ತಿ ಇದ್ದಾಗ ಏನು ಮಾಡ್ತೀವಿ ನಾವು ಹಾಸಿಗೆ ಎದ್ದಷ್ಟು ಅದಾದಮೇಲೆ ಜಾಸ್ತಿ ಆದಾಗ ಎಲ್ಲ ಹೊರಗಡೆ ಮಾರಬೇಕು ಅಂತ ಹೇಳಿದಾಗ ತನ್ನ ಉತ್ಪನ್ನಗಳಿಗೆ ತಾನೇನು ತಯಾರು ಮಾಡ್ತಿದ್ದನಲ್ಲ ಕೃಷಿ ಉತ್ಪನ್ನ ಕಾಫಿ ಬೀಜನ ಅದಕ್ಕೆ ಹೊರಗಡೆ ಎಲ್ಲಾದರೂ ವ್ಯಾಪಾರ ಮಾರುಕಟ್ಟೆ ವಿಸ್ತರಿಸ್ಕೋಬೇಕು ಅಂತ ಹೇಳಿದಾಗ ಆಕೆಗೆ ಗಮನಕ್ಕೆ ಬೆಂಗಳೂರಿನಲ್ಲಿ ಒಂದು ಶುರು ಮಾಡಬೇಕು ಅಂತ ಅವಾಗ ಆಕೆ ಬಂದು ಬೆಂಗಳೂರಿಗೆ ಬರ್ತಾಳೆ ಬಂದು ಸಾವಿರದ ಒಂಬೈನೂರ ಬಸವನಗುಡಿಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿಯಲ್ಲಿ ಪ್ರಪ್ರಥಮವರೆಗೆ ಸಾಕಮ್ಮ ಕಾಫಿ ಕ್ಯೂರಿಂಗ್ ವರ್ಕ್ಸ್ ಅಂತ ಶುರು ಮಾಡ್ತಾಳೆ ಇಲ್ಲಿಂದ ಒಂದು ಗಮನ ಇಟ್ಕೊಂಡು ಕೇಳಿ ಅವತ್ತು ನಿಸ ಕಾಫಿ ಕ್ಯೂರಿಂಗ್ ವರ್ಕ್ಸ್ ಅಂತ ಹೇಳಿದಾಗ ಹುರಿಯೋದಕ್ಕೆ ಪುಡಿ ಮಾಡೋದಕ್ಕೆ ಎಲ್ಲೆಲ್ಲ ಒಳ್ಳೊಳ್ಳೆ ಮಿಷಿನ್ಗಳಿರೋದಿಲ್ಲ ಆಗಿನ ಕಾಲದಲ್ಲಿ ಏನು ಮಾಡ್ತಾಳೆ ಅಂತ ಹೇಳಿದ್ರೆ ತನ್ನ ಪ್ರಭಾವ ಉಳಿಸಿ ಇಂಗ್ಲೆಂಡಿಗೆ ಕಳಿಸಿ ಇಂಗ್ಲೆಂಡಿಂದ ಕಾಫಿ ಹುರಿಯೋ ಇದು ಮಿಷಿನ್ನು ಅದಾದಮೇಲೆ ಕಾಫಿ ಪುಡಿ ಮಾಡೋ ಮಿಷಿನ್ನು ಇದೆಲ್ಲನೂ ಆಮದು ಮಾಡ್ಕೊಳ್ತಾಳೆ ಎಲ್ಲ ಆಮದು ಮಾಡಿಕೊಂಡು ಒಳ್ಳೆಯ ಕಾಫಿ ಪುಡಿ ಕೊಡೋಕ್ಕೆ ಶುರು ಮಾಡ್ತಾಳೆ ಅವಾಗಲೇ ಅಲ್ಲಿವರೆಗೂ ನಮ್ಮಲ್ಲಿ ಏನಂದ್ರೆ ಡಿಕಾಕ್ಷನ್ ಹಾಕಿ ಇದನ್ನು ಮಾಡ್ತಿದ್ರು ಫಿಲ್ಟರ್ ಕಾಫಿ ಅಂತಿರಲಿಲ್ಲ ಈ ಫಿಲ್ಟರ್ ಕಾಫಿ ಎಲ್ಲ ಶುರು ಮಾಡ್ಕೊಳ್ತಾಳೆ ಆಗ ಬೆಂಗಳೂರಿಗೆ ಪ್ರಪ್ರಥಮವರೆಗೆ ಅಲ್ಲೇ ತಾಜಾ ಅಂದರೆ ಬೆಳಗ್ಗೆ ಆಗಲೇ ಪುಡಿ ಮಾಡಿಕೊಡ್ತಾರ ಆಗಲೇ ಕೊಡ್ತಾರೆ ನಿಮ್ಮ ಮುಂದೆ ಪುಡಿ ಮಾಡಿಕೊಡೋದ್ರಿಂದ ಆ ವಾಸನೆ ಇರುತ್ತೆ ಅರೋಮಾ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಇಲ್ಲಂದರೆ ಅವರ ಕಾಫಿಗೆ ಎಷ್ಟು ಜನ ಯಾರ್ಯಾರಪ್ಪ ಅಂತ ಹೇಳಿದ್ರೆ ಡಿ ವಿ ಜಿಯವರು ಮಾಸ್ತಿ ವೆಂಕಟೇಶ್ ಹೆಂಗಾರರು ಅಂತಂಥ ದೊಡ್ಡ ದೊಡ್ಡ ದಿಗ್ಗಜರುಗಳೇ ಅವರ ಕಾಫಿಗೆ ತುಂಬ ಖುಷಿ ಆಗ್ಬಿಟ್ಟು ಅವಳು ಏನು ಮಾಡ್ತಿರ್ತಾರೆ ಅಂತ ಹೇಳಿದ್ರೆ ಅವರು ತಮ್ಮ ಪುಸ್ತಕ ಪುಸ್ತಕಗಳಲ್ಲೂ ಅವರು ತಮ್ಮ ಲೇಖನಗಳಲ್ಲೂ ಬರ್ಕೊಂಡು ಹೋಗ್ತಾರಂತೆ ಅದಷ್ಟೇ ಅಲ್ಲದಲ್ಲೇ ಫ್ರಾಂಚೈಸಿ ಅಂತ ಇವಾಗೆಲ್ಲ ಮಾಡ್ತೀವಲ್ಲ ಈಗಿನ ಕಾಲದಲ್ಲಿ ಫ್ರಾಂಚೈಸಿ ಎಲ್ಲ ಸಾವಿರದ ಒಂಬೈನೂರ ಇಪ್ಪತ್ತನೇ ಸಲ ಇಪ್ಪತ್ತು ಇಪ್ಪತ್ತೈದನೇ ಸಲ ಯಾವಾಗ ಇವರು ಕಾಫಿ ಬಾಕ್ಸೆಲ್ಲ ಶುರು ಆಗುತ್ತೋ ಎಲ್ಲ ಕಡೆಯೂ ಇಲ್ಲಿಂದ ಮಾಡ್ಕೊಂಡೋಗಿ ಇಲ್ಲಿಂದ ತಗೊಂಡೋಗಿ ತೊಗೊಂಡೋಗಿ ಈಗ ಮಾರುವಂಥದ್ದು ಬೆಂಗಳೂರಿನಲ್ಲಿ ಸುಮಾರು ಬೆಂಗಳೂರಿನ ಎಲ್ಲ ಕಡೆಯೂ ಆಗಿಬಿಡುತ್ತೆ ಬರೀ ಇಷ್ಟಕ್ಕೆ ಆಗಲಿಲ್ಲ ಅವಳು ಅಷ್ಟೇ ಯಾವಾಗ ಇದು ಚೆನ್ನಾಗಿ ದೊಡ್ದಾಗತ್ತೋ ಅವಳು ಉದ್ಯಮಿ ಅಂದರೆ ಮಹಿಳಾ ಉದ್ಯಮಿ ಪ್ರಪ್ರಥಮವರಿಗೆ ಭಾರತದ ಅಥವಾ ಕರ್ನಾಟಕದ ಪ್ರಪ್ರಥಮ ಮಹಿಳಾ ಉದ್ಯಮಿ ಅನ್ನೋ ಒಂದು ಇದಕ್ಕೂ ಶುರು ಆಗ್ತಾಳೆ ಅದಾದಮೇಲೆ ಯಾವ ಇಂಗ್ಲೆಂಡಿನಿಂದ ಆಕೆ ಏನು ಕಾಫಿ ಪುಡಿ ಮಿಷಿನ್ ಮಾಡೋವಂಥದ್ದು ಮಿಷಿನ್ಗಳು ಅಲ್ಲಿಂದ ಯಂತ್ರೋಪಕರಣಕ್ಕೆ ತರಿಸಿರ್ತಾರಲ್ಲ ಅದೇ ಇಂಗ್ಲೆಂಡಿಗೆ ಹಡಗಿನಲ್ಲಿ ಇಲ್ಲಿಂದ ಕಾಫಿ ಪುಡಿ ಕಳಿಸ್ತಾ ಇರ್ತಾಳೆ ಕೇವಲ ಒಂದು ವಿಧವೆ ಅಂತ ನಾವು ಮನೆಯಲ್ಲಿ ವಿಧವೆ ವಿಧವನ ತಕ್ಷಣ ಆಕೆ ತಲೆ ಬೋಳಿಸ್ಬಿಟ್ಟು ಒಂದು ಕಡೆ ಕೂಡಿಸ್ಬಿಟ್ಟು ಅಲ್ಲಿ ಕೂಡಿಸಿದ್ರೆ ಈಕೆ ಅದನ್ನೆಲ್ಲನೂ ಧಿಕ್ಕರಿಸಿ ಬಂದು ಒಂದು ದೊಡ್ಡ ಉದ್ಯಮಿ ಮಹಿಳಾ ಉದ್ಯಮಿ ಆಗ್ತಾಳೆ ಮಹಿಳಾ ಉದ್ಯಮಿ ಆಗದಷ್ಟೇ ಇಲ್ಲದಲ್ಲೇ ನಮ್ಮ ಭಾರತದ ಕರ್ನಾಟಕದ ಕೀರ್ತಿನ ವಿದೇಶವ್ರಿಗೂ ತೊಗೊಂಡು ಹೋಗ್ತಾಳೆ ಇಷ್ಟೇ ಮಾಡಿದ್ರೆ ಸಾಲದು ತನಗೆ ಹೇಗಿದ್ದರೂ ಮಕ್ಕಳಿಲ್ಲ ಆ ಮಕ್ಕಳದೇ ಇರೋದ್ರಿಂದ ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಏನಾದರೂ ಮಾಡಬೇಕಲ್ಲ ಅಂದಾಗ ಅವ್ರದೇ ಒಂದು ಸಾಕಮ್ಮ ಭವನ ಅಂತ ಒಂದು ಹಾಸ್ಟೆಲ್ ಕಟ್ಟಿಸ್ತಾರೆ ಯಾವ ಹೆಣ್ಣು ಮಕ್ಕಳುಗಳು ಹೊರಗಡೆಯಿಂದ ಬಂದಿರೋರಿಗೆ ಯಾರಿಗೆ ಊರಿಂದ ಬಂದಿರೋರಿಗೆ ಆಗಲ್ಲ ಅಂದ್ಬಿಟ್ಟು ಆಮೇಲೆ ಒಂದು ಛತ್ರ ಕಟ್ಟಿಸ್ತಾಳೆ ಇವತ್ತು ಕುರುಹಿನ ಶೆಟ್ಟಿ ಬಿಲ್ಡಿಂಗ್ ಅಂತ ಇದೆ ಅಲ್ಲಿ ಅಂದ್ರೆ ಸಂಘ ಅಂತಿದೆ ಆ ಬಿಲ್ಡಿಂಗ್ ಬಂದು ಆ ಸಾಕಮ್ಮನೇ ಇವತ್ತು ಎಷ್ಟೊಂದು ಜನ ಸುಮಾರು ಜನ ಹೆಣ್ಣು ಮಕ್ಕಳುಗಳು ಅಲ್ಲಿ ಬಂದು ಇದು ಮಾಡ್ಕೊಂಡು ಹೋಗಿದ್ದಾರೆ ಇಷ್ಟೇ ಅಲ್ಲದೆ ಆಕೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ ಮೊಟ್ಟ ಮೊದಲ ಬೆಂಗಳೂರಿನಲ್ಲಿ ಅವತ್ತಿನ ದಿವಸ ಮೈಸೂರು ಸಂಸ್ಥಾನ ಇತ್ತಲ್ಲ ಆ ಮೈಸೂರು ಸಂಸ್ಥಾನದ ಶಾಸಕಿ ಸಹ ಆಗ್ತಾರೆ ಅಂದರೆ ವಿದ್ಯಾ ಬರೀ ಅಂದಲ್ರೆ ಆಡಳಿತಕ್ಕೂ ಬರ್ತಾರೆ ಅದು ಅಷ್ಟೇ ಅಲ್ದಲನೆ ಸಾಕಮ್ಮ ಅವ್ರದ್ದು ಅವ್ರ ಇನ್ನೊಂದಿರುತ್ತೆ ಮಹಾತ್ಮ ಗಾಂಧಿಯವರು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕನೇ ಇಸ್ವಿಯಲ್ಲಿ ಕೊಡಗಿಗೆ ಬರಬೇಕು ಅಂತ ತೀರ್ಪಣ ಮಾಡ್ತಾರೆ ತೀರ್ಮಾನ ಮಾಡಿದಾಗ ಆಗಲೇ ಸೋಮಾರಪೇಟೆಯಲ್ಲಿ ತುಂಬ ಇವ್ರದ್ದು ಸೌಕರ್ಯತಲ್ಲ ದೊಡ್ಡ ಮನೆ ಇರುತ್ತೆ ಬ್ರಿಟಿಷರು ಎಷ್ಟು ಹೇಗೆ ಡಬಲ್ ಗೇಮ್ ಮಾಡ್ತಾರೆ ಅಂದಕ್ಕೆ ಬ್ರಿಟಿಷರು ಬರ್ತಾರೆ ಅವಾಗ ಹೇಳ್ತಾರೆ ಎಲ್ಲರಂದ್ರೆ ಸಹಜವಾಗಿ ಯಾವುದು ಎಲ್ಲಿ ಮಾಡಬೇಕು ಅಂತ ಹೇಳಿ ಸಾಕಾಮವ್ರ ಮನೇಲಿ ವ್ಯವಸ್ಥೆ ಮಾಡೋಣ ಅಂತ ಹೇಳಿ ಸಾಕಮ್ಮವ್ರು ಒಪ್ಕೊಳ್ತಾರೆ ಇನ್ನೇನು ಒಪ್ಕೊಳ್ತಾರೆ ಯಾಕಂದರೆ ಬ್ರಿಟಿಷ್ರಿಗೆ ಹೇಗೋ ಗೊತ್ತಾಗುತ್ತೆ ಅವ್ರು ಹೋಗ್ಬಿಟ್ಟು ಸಾಕಾಮ್ಗೆ ಹೇಳ್ತಾರೆ ನೋಡಿ ನೀವೇನಾದರೂ ಗಾಂಧೀಜಿಯವರಿಗೆ ಆತಿಥ್ಯ ಕೊಟ್ಟರೆ ನಾವು ನಿಮ್ಮ ಕಾಫಿ ಪುಡಿನ ತಗೊಳ್ಳಲ್ಲ ಅಂಥೇಳಿ ಧಮ್ಕಿ ಹಾಕ್ತಾರೆ ಸೊ ಆ ರೀಸನ್ಗೋಸ್ಕರೇ ಒಲ್ಲದ ಮನಸ್ಸಿನಿಂದ ಆ ಕಾಫಿ ಪುಡಿ ಸಾಕಮ್ಮನವರು ಮಹಾತ್ಮ ಗಾಂಧಿಯವರಿಗೆ ಆತಿಥ್ಯ ಕೊಡೋದನ್ನು ಅವರು ಅಂದರೆ ಪ್ರತ್ಯಕ್ಷವಾಗಿ ಅವ್ರ ಮನೆಯಲ್ಲಿ ಆತಿಥ್ಯ ಕೊಡೋಕ್ಕಾಗೋದಿಲ್ಲ ಆದರೆ ಪರೋಕ್ಷವಾಗಿ ಅವ್ರಿಗೆ ಏನೇನು ಬೇಕೋ ಅದೆಲ್ಲ ಸಹಾಯ ಮಾಡುತ್ತಾರೆ ಇಂಥ ಸಾಕಮ್ಮ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಲಿ ತಮ್ಮ ಅಂದರೆ ಎಪ್ಪತ್ತನೇ ವರ್ಷದಲ್ಲಿ ಅವರು ಪ್ರಾಣ ಬಿಡ್ತಾರೆ ಆದರೆ ಇದೆಲ್ಲರಿಗಿನ್ನೂ ಒಂದು ಅಂತ ಹೇಳಿದ್ರೆ ನಮಗೆಲ್ಲರಿಗೂ ಗೊತ್ತಿರೋ ಪುಟ್ಟಪರ್ತಿ ಸಾಯಿಬಾಬಾ ಗೊತ್ತಲ್ವಾ ಪುಟ್ಟಪರ್ತಿ ಸಾಯಿಬಾಬಾ ಗೊತ್ತಲ್ಲ ಆ ಸಾಯಿಬಾಬಾನ ಎಲ್ಲರೂ ಪೂಜೆ ಮಾಡ್ತಾರೆ ಆದರೆ ಸಾಯಿಬಾಬಾ ತಾಯಿ ರೂಪದಲ್ಲಿ ನೋಡ್ತಾ ಇದ್ದವ್ರ ಹೆತ್ತಮ್ಮನ ಬಿಟ್ಟರೆ ಅಂಜನಮ್ಮ ಅಂತ ಅವ್ರ ಹೆಣ್ಣು ತಾಯಿಯವರ ಹೆಸರು ಆ ಹೆತ್ತಮ್ಮನ ಬಿಟ್ಟರೆ ಎರಡನೇವರೇ ಸಾಕಮ್ಮನವರು ಆ ಸಾಕಮ್ಮನವ್ರನ್ನ ನಮ್ಮ ಇವರು ಏನು ಏನೋ ಸ ಪುಟ್ಟಪರ್ತಿ ಸಾಯಿಬಾಬವರು ಏನು ಮಾಡ್ತಿದ್ರು ಅಂತ ಹೇಳಿದ್ರೆ ತಾಯಿ ರೂಪದಲ್ಲಿ ಇದ್ದರು ತಾಯಿ ಮತ್ತು ಮಗನ ಸಂಬಂಧ ಹೇಗಿತ್ತೋ ಆ ರೀತಿ ಅವರಿಬ್ಬರ ಸಂಬಂಧ ಆಯಿತು ಪ್ರಶಾಂತಿ ಮತ್ತು ಅಲ್ಲೇ ಪ್ರಶಾಂತಿ ನಿಲಯ ಅಂತಲೇ ಇಲ್ಲಿ ಇದರಲ್ಲಿ ಪುಟಪರ್ತಿಲಿ ಪ್ರಶಾಂತಿ ನಿಲಯ ಇದೆಯಲ್ವಾ ಅಂದರೆ ಅಲ್ಲಿ ಹೋಗಿದ ತಕ್ಷಣ ಆ ಪ್ರಶಾಂತಿ ನಿಲಯನ ಕಟ್ಟಿಸೋದಕ್ಕೆ ಮುಖ್ಯವಾಗಿ ಪ್ರೇರಣಾದಾಯಕಿಯಾಗಿದ್ದವರು ಇವರೇ ಸಾಕಮ್ನವರು ಅವಾಗವಾಗ ಇವರು ಯಾವ್ಯಾವ ಸಾಯಿಬಾಬಾ ನೋಡಬೇಕು ಅನಿಸುತ್ತೋ ಹೋಗಿ ವಾರಾನ್ ಗಟ್ಟಲೆ ತಿಂಗಳ್ ಗಟ್ಟಲೆಯಲ್ಲಿ ಉಡ್ಕೊಳ್ತಾ ಇದ್ರಂತೆ ಪುಟಪರ್ತಿಲಿ ಉಳ್ಕೊಳ್ತಿದ್ರಂತೆ ಸೊ ಅವರಿಗೆ ಚೆನ್ನಾಗಿ ತೆಲುಗು ಬರ್ತಿತ್ತು ಎಷ್ಟೊಂದು ಸತಿ ಸಾಯಿಬಾಬಾ ಅವರು ತಾಯಿ ತೊಡೆ ಮೇಲೆ ಹೇಗೆ ಮಲ್ಕೊಳ್ತಾರೋ ಹಾಗೆ ಸಾಕಮ್ಮನವರ ತೊಡೆ ಮೇಲೆ ಮಲ್ಕೊಳ್ತಾ ಇದ್ರಂತೆಂದರೆ ಇನ್ನೆಷ್ಟು ಚೆನ್ನಾಗಿತ್ತು ಅವರ ವಿನಾಭಾವ ಸಂಬಂಧ ಅಂತ ಅದೊಂದೇ ಇಲ್ದಲ್ನೇ ಬರೀ ಪುಟ್ಟಭರ್ತಿವ ನಾವು ಫೈಟ್ ಫೀಲ್ಡಲ್ಲಿ ಸಾಯಿಬಾಬಾದೊಂದು ಇದು ನೋಡ್ತೀವಲ್ವಾ ಏನೋ ಆಶ್ರಮ ನೋಡ್ತೀವಲ್ವಾ ಆಶ್ರಮ ಬರೋದಕ್ಕೂ ಕಾರಣರಾದರು ಅವರೇನೆ ಪುಟ್ಟವೇನು ಪುಟ್ಟಬರ್ತಿ ಸಾಯಿಬಾಬಾ ಅವರ ಕರ್ನಾಟಕದ ಮೊದಲ ಏನು ಶಿಷ್ಯವೃಂದ ಇದ್ರಲ್ಲ ಆ ಮೊದಲ ಶಿಷ್ಯವೃಂದದಲ್ಲಿ ಅದರ ಅಗ್ರಣಿ ಅಂದರೆ ನಮ್ಮ ಸಾಕಮ್ಮನವರು ಹಾಗಾಗಿ ಅಂದರೆ ಕರ್ನಾಟಕದ ಹಿರಿಮೆ ಗರಿಮೆನ ಒಂದು ಮಹಿಳಾ ಉದ್ಯಮಿಯಾಗಿ ಹೊರಗಡೆ ದೇಶದ ಕರ್ಕೊಂಡು ಹೋಗಿದಂಥ ದೊಡ್ಡ ಮಹಿಳೆ ಸಾಕಮ್ಮ